ಏಕೇನಾಪಿ ಸುವೃಕ್ಷೇಣ ಪುಷ್ಪಿತೇನ ಸುಗಂಧಿನಾ ವಾಸಿತಂ ತದ್ವನಂ ಸರ್ವಂ ಸುಪುತ್ರೇಣ ಕುಲಂ ಯಥಾ. ಅರ್ಥ, ಏಕೇನಾಪಿ ಸುವೃಕ್ಷೇಣ, ಏಕ ಒಂದೇ ಒಂದು, ಸುವೃಕ್ಷ ಅಂದರೆ ಒಂದು ಒಳ್ಳೆಯ ಮರ. ಒಳ್ಳೆಯ ಮರ ಅಂತ ಯಾವಾಗ ಅನಿಸ್ಕೊಳ್ಳುತ್ತದೆ? ಪುಷ್ಪಿತೇನ, ಒಳ್ಳೆಯ ಹೂವುಗಳು ಬಿಟ್ಟಿದೆ ಅಂತ ಆದರೆ ಆ ಮರ ಒಳ್ಳೆಯ ಮರ, ಸರಿಯಾಗಿರ್ತಕ್ಕಂಥ ಮರ, ಚೆನ್ನಾಗಿರುವಂಥ ಮರ ಅಂತ ಅನಿಸ್ಕೊಳ್ತದೆ. ಅದು ಹೂವು ಯಾವ ರೀತಿಯಾಗಿರಬೇಕು? ಪುಷ್ಪಿತೇನ ಸುಗಂಧಿನ, ಸುಗಂಧ, ಒಳ್ಳೆಯ ಫ್ರಾಗ್ರೆನ್ಸ್ ಬರ್ತಾ ಇರಬೇಕು, ಎಲ್ಲ ಕಡೆ ಆ ಸುಗಂಧ ಹರಡ್ತಾ ಇರಬೇಕು. ಆ ಫ್ರಾಗ್ರೆನ್ಸನ್ನು ಎಲ್ಲರೂ ಫಾಲೋ ಮಾಡ್ಕೊಂಡು ಹಾಂ ಇಲ್ಲೇನೋ ಚೆನ್ನಾಗಿದೆ ಅಂತ ಹೋಗ್ತಾ ಇರಬೇಕು, ಆ ರೀತಿಯಾಗಿರಬೇಕು. ಆ ರೀತಿಯಾಗಿರ್ತಕ್ಕಂತಹ ಫ್ಲವರ್ಸ್ ಇರ್ತಕ್ಕಂತಹ ಒಂದು ಮರ ವಾಸಿತಂ ತದ್ವನಂ, ಸಂಪೂರ್ಣ ವನವನ, ಸಂಪೂರ್ಣ ಫಾರೆಸ್ಟನ್ನು, ಕಾಡನ್ನು ಅದೇ ಫ್ರಾಗ್ರೆನ್ಸ್ ಇರೋ ಥರ ಮಾಡಿಬಿಡುತ್ತೆ. ಎಲ್ಲ ಕಡೆ ಆ ಸ್ಮೆಲ್ ಬರ್ತಾ ಇರುತ್ತೆ, ಎಲ್ಲ ಕಡೆ ಆ ಸುಗಂಧ ಬರ್ತಾ ಇರತ್ತೆ. ಹೇಗೆ ಒಂದು ಮರದಲ್ಲಿ 10 ಹಲವಾರು ಹೂವುಗಳಿಂದ ಸಂಪೂರ್ಣ ಕಾಡು, ಇಡೀ ಫಾರೆಸ್ಟೇ ಆ ಫ್ರಾಗ್ರೆನ್ಸಿಂದ ತುಂಬಿರತ್ತೋ ಹಾಗೇನೆ ಸುಪುತ್ರೇಣ ಕುಲಂ ಯಥಾ, ಸುಪುತ್ರ ಒಳ್ಳೆಯ ಮಗ ಅಥವಾ ಒಳ್ಳೆಯ ಮಗಳು ಆ ಕುಟುಂಬದಲ್ಲಿ, ಆ ವಂಶದಲ್ಲಿ ಜನಿಸಿದಳು ಅಂತ ಆದರೆ ಇಡೀ ಕುಟುಂಬವೇ ಆ ಮಗುವಿನ ಹೆಸರಿನಿಂದ ವಿಖ್ಯಾತಿಯನ್ನು ಹೊಂದತ್ತೆ. ಹೇಗೆ ಶ್ರೀರಾಮಚಂದ್ರ ಜನಿಸಿದ್ದರಿಂದಲೇ ಸೂರ್ಯವಂಶ ಎನ್ನುವಂಥದ್ದು ಇವತ್ತಿಗೂ ಕೂಡ ಹೇಗೆ ವಿಖ್ಯಾತಿಯನ್ನು ಖ್ಯಾತಿಯನ್ನು ಹೊಂದಿದೆಯೋ ಹಾಗೆ ನಮ್ಮ ನಮ್ಮ ಕುಟುಂಬಗಳಲ್ಲಿ ಒಳ್ಳೆಯ ಸಂತಾನ ಆಯಿತು ಅಂತ ಆದರೆ ಸಂಪೂರ್ಣವಾಗಿರ್ತಕ್ಕಂತಹ ವಂಶವೇ ಜಗದ್ವಿಖ್ಯಾತಿಯನ್ನು ಹೊಂದತ್ತೆ.